ಐತಿಹಾಸಿಕ ಗದಗ ಜಿಲ್ಲೆಯ ಲಕ್ಕುಂಡಿಯಲ್ಲಿ ನಿಧಿ ಸಿಕ್ಕಿದ್ದು ಇಡೀ ರಾಷ್ಟ್ರಕ್ಕೆ ಗೊತ್ತ ವಿಚಾರ. ಆದರೆ ನಿಧಿಯನ್ನು ನ್ಯಾಯಯುತವಾಗಿ ದೊರಕಿಸಿಕೊಟ್ಟಂತ ರಿತ್ತಿ ಕುಟುಂಬಕ್ಕೆ ಇನ್ನೂ ಸರ್ಕಾರದಿಂದ ಯಾವುದೇ ಸಹಾಯ ಸಿಕ್ಕಿಲ್ಲ. ನಿಧಿ ಸಿಕ್ಕ ಸ್ಥಳದಲ್ಲಿ ಉತ್ಖನನ ನಡೆದು 17 ದಿನಗಳಾಗಿವೆ. ಈ ಒಂದು ಕಾರ್ಯ ಭರದಿಂದ ಸಾಗಿದೆ. ಆದರೆ ಬಡಪಾಯಿ ರಿತ್ತಿ ಕುಟುಂಬ ಸರ್ಕಾರಕ್ಕೆ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಚಿನ್ನಾಭರಣ ಕೊಟ್ಟರೂ ಸಹ ಇನ್ನೂ ಅವರ ಮನೆಗೆ ಒಂದು ನಿರ್ಮಾಣಕ್ಕೆ ಸೈಟ್ ಆಗಲಿ ಅಥವಾ ಅವರಿಗೆ ಯಾವುದೇ ರೀತಿಯ ಸರ್ಕಾರ ಅವರ ನೆರವಿಗೆ ಬರ್ತಿಲ್ಲ. ಆದರೆ ಜನಪ್ರತಿನಿಧಿಗಳು, ಅಧಿಕಾರಿಗಳು ರಿತ್ತಿ ಕುಟುಂಬಕ್ಕೆ ಸಾಕಷ್ಟು ರೀತಿಯ ಸಹಾಯ ಸಹಕಾರದ ಭರವಸೆ ನೀಡಿದರು. ಒಂದು ಕಡೆ ಉತ್ಖನನ ಕಾರ್ಯ ಭರ್ಜರಿ ನಡೆದರೆ ಇನ್ನೊಂದು ಕಡೆ ರಿತ್ತಿ ಕುಟುಂಬ ಸಹಾಯದ ಹಸ್ತಕ್ಕಾಗಿ ಸರ್ಕಾರದತ್ತ ಮುಖ ಮಾಡಿದ್ದಾರೆ. ಯಾವಾಗ ನಮಗೆ ಸೈಟನ್ನು ಕೊಡ್ತದೆ, ನಿವೇಶನ ಕೊಡ್ತದೆ, ನಮ್ಮ ಮನೆ ಯಾವಾಗ ನಿರ್ಮಾಣ ಆಗುತ್ತದೆ ಎಂಬ ಬಡಪಾಯಿಗಳು ಕಾಯ್ತಾ ಇದ್ದಾರೆ. ಸರ್ಕಾರ ಏನ್ ಮಾಡ್ತದೆ ಎಂಬುದನ್ನ ಉತ್ತರ ಕೊಡಬೇಕಾಗಿದೆ.
ಏನು ಇಲ್ಲಿ 5 ಲಕ್ಷ ರೂಪಾಯಿ ಏನಂದು, ಇನ್ನೂ 5 ಲಕ್ಷ ರೂಪಾಯಿ ಎರಡು ಸಲ ಬ್ಯಾಂಕಿಗೆ ಹೋಗಿ ಬಂದೆ ರೀ, ಇನ್ನೂ ಬಂದಿಲ್ಲ ನನಗೆ. ಅದು ಮನಿನ ಜಾಗನೂ ತೋರಿಸಿಲ್ಲ. ಇನ್ನು ಯವ್ವ ನಿನ್ನ ಜಾಗ ಅಂದು ಜಾಗನೂ ತೋರಿಸಿಲ್ಲ ರೀ. ಇನ್ನು ಕೆಲಸ ಇನ್ನೂ ಏನೂ ಹೇಳಿಲ್ಲ ರೀ ಅವರು. ಅಲ್ಲಿ ಹೋದ ಅಂತ ಹೇಳಿಲ್ಲ, ತಾವು ಅಲ್ಲಿ ಬಾ ಅಂತ ಹೇಳಿಲ್ಲ ರೀ ಅವರು ಕೆಲಸ. ಅದು ನಮ್ಮ ಮನ್ಯಾಗ ಕುಂತೀವಿ ನಾವು, ಏನು ಮಾಡೋದು ಏನಿಲ್ಲ ಅಂತ ಚಿಂತೆ ಐತಿ ನಮಗೆ.
ಅಲ್ಲ, ಅವತ್ತು ನಿಮಗೆ ಒಂದು ಪತ್ರ ಸಹಿತ ಕೊಟ್ಟರು, ನಿವೇಶನ ಕೊಟ್ಟಿವಿ ಅಂತ ಹೇಳಿ, ಜಾಗ ಕೊಟ್ಟಿವಿ ಅಂತ ಹೇಳಿ.
ಹ್ಞೂ. ಏನು ಅಂತ ಹೇಳ್ಯಾರ.
ಆ ಜಾಗ ಯಾವ್ದಂತಾರ ನೋಡ್ರಿ ಏನ?
ಯಾರು ಇನ್ನೇ ಮಾಡಿ ಏನಾರ ಅಂತ ಹೇಳ್ಯಾರ ರೀ. ಆದ್ರೆ ಈಗ ನಿಮ್ಮ ಜಾಗ ದುಡ್ಡು ಮಾಡಿ ಹೇಳಿನ ಅವರು.
ಇದು ಗುರ್ತು ಮಾಡಿಲ್ಲ ಇನ್ನು.
ದುಡ್ಡು ಮಾಡಿನ ಇನ್ನು ನಾನು ಅಲ್ಲೇ ಕೊಟ್ಟಿವ ಅಂತ ಹೇಳ್ಯಾರ, ಮಾಡಿ ಏನಾರ ಕೊಟ್ಟಿವ ಅಂತ ಹೇಳ್ಯಾರ. ದುಡ್ಡು ಇನ್ನು ಇನ್ನೇ ಇವ ನಿಮ್ಮ ಜಾಗ ಅಂತ ಹೇಳಿನ ರೀ ಅವರು.
ಈಗ 10 ದಿನ ಆಯ್ತಲ್ರಿ ಅದು.
ಮತ್ತು ನಿಮ್ಗೆ
10 ದಿನ ರೀ ಇದೆ ನಾ ಅರಿವ ಸರಿ ನಾ ಸರಿ ನಾವು ಸುಮ್ಮನಾಗೀವಿ. ಇನ್ನು 10 ದಿನ ನಾವು.
ಜೊತೆ ನಿಮ್ಗೆ ಆಸರೆ ಆಗಲಿ ಅಂತೇಳಿ 5 ಲಕ್ಷ ರೂಪಾಯಿ ಕೂಡ ಅವತ್ತು ಕೊಡ್ತೀವಿ ಅಂತೇಳಿ ನಿಮ್ಗೆ ಹೇಳಿದ್ರು.
ಅಲ್ಲಿಗೆ ಬ್ಯಾಂಕಿಗೆ ಬರೋಲ್ಲ.
ಅದು ಬ್ಯಾಂಕಿಗೆ ಎರಡು ಸರಿ ಹೋದ್ವಿ, ಇನ್ನೂ ಬಂದಿಲ್ಲ, ಜಮಾ ಇಲ್ಲ, ಇಲ್ಲ ಜಮಾ ಇಲ್ಲ ಅಂದು ಎರಡು ಸರಿ ಹೋಗಿ ಬಂದ್ವಿ ರೀ. ಮತ್ತು ನಿನ್ನೆನೂ ಹೋಗಿ ಬಂದ್ವಿ ರೀ, ಇನ್ನೂ ಜಮಾ ಇಲ್ಲ ಅಂದಾರೆ ರೀ ಅವರು ಬ್ಯಾಂಕ್ನ್ಯಾರ. ಹ್ಞೂ.
ಯಾಕೆ ಲೇಟ್ ಆಗತೈತೆ ರೀ?
ಯಾಕೆ ನಾವು ಅದನ್ನು ಯೋಚನೆ ಮಾಡಕ್ಕೆ ಇವ್ರು ಯಾರು ಅನ್ನ ನೆ ಆಜು ಬಾಜು ದ್ವಾರಿ ನಮ್ಮ ದ್ವಾರಿ ಕೊಡಿ, ನಮ್ಮ ದ್ವಾರಿ ಕೊಡಿ ಅವರು ಮಾಡಕ್ಕೆ ರೀ. ಅದಕ್ಕೆ ಒಂದು ಸ್ವಲ್ಪ ನೋವು ಹಾಕ್ರಿ ಅನ್ನ ಅಂತ ನಾವು ಅದನ್ನು ಬೇಡ.
ನಿಧಿ ಸಿಕ್ಕ ನಂತರ ತಡ ಮಾಡ್ದೆ ನೀವು ಸರ್ಕಾರ ಕೊಟ್ರೆ, ಅದು ನಿಮ್ಗೆ ಯಾಕೆ ತಡ ಮಾಡಾಕತ್ತೈತಿ?
ಅವರು ತಿಳ್ಕೊಬೇಕು ರೀ ಅವರು. ನಾವು ಎಲ್ಲಿ ಎಷ್ಟು ನೋವು ಕೊಟ್ಟೀವಿ, ಅವ್ರು ನಮ್ಮನ್ನ ನೋವು ಸಹಾಯ ಮಾಡ್ಬೇಕು ರೀ ಅವ್ರು. ಅವರು ನಮ್ಮನ್ನು ನೋವು ಏನು ಮಾಡ್ಬೇಕು ಅಂತ ನಾವು ಅದನ್ನು ಹೇಳ್ಕೊಂತೀವಿ ರೀ.
ಒಂದು ತಿಂಗಳಿಂದ ಅಣ್ಣನ ಮನ್ಯಾಗ ಅದ್ರಿ?
ಹ್ಞೂ, ಒಂದು ತಿಂಗ್ಳು 3-4 ವರ್ಷ ರೀ ನಾನು ಮನ್ಯಾಗ ರೀ.
ಹಾಂ.
ನಾನು ಅವ್ರು ನೋಡ್ಕೊಂಡು ಹೋಗ್ತಾರೆ. ಅವರು ಎಷ್ಟು ದಿನ ಒಂದ್ಸಾರಿ ಒಬ್ರು ಮನ್ಯಾಗ ನಾವು ಟೈಮ್ ಒಂದು ಮನೆ ಜೀವನ ಮಾಡುವ ಅನ್ನೋ ನಮಗೆ ಆಸೆ ಐತೆ. ಮತ್ತು ಇನ್ನು ಸಲ ನಾವು ಅಣ್ಣನ ಮನ್ಯಾಗ ಇರೋಣ ರೀ ನೋವು ಅನ್ನ.
ಈಗ ಯಾರಾರ ಅಧಿಕಾರಿಗಳು ಬಂದಿದ್ರೇನ್ರಿ ನಿಮ್ಗೆ ಹಾಸ್ಟೆಲ್ ಕೊಡ್ತೀನಿ ಅಂತ ಹೇಳಿದ್ರ ನೌಕರಿದು?
ನಿನ್ನೆ ಬಂದಿದ್ರು ಒಬ್ಬರು.
ಹ್ಞೂ.
ನಿನ್ನೆ ಬಂದಿದ್ರು. ನಿನ್ನೆ ಬಂದು ತನ್ನೆ ಜರಿ ಬರೀ ನಾ ಅನ್ನ ಅಂತ ಹೇಳ್ಯಾರಿ.
ಹ್ಞೂ.
ಹಾಗಾಗಿ
ಓಕೆ.
ಅಷ್ಟೇ.
ಹಿಂಗೆ ರೀ ಮತ್ತು ನಾವು ಕೊಟ್ಟು ಬಿಟ್ಟೀವ್ರಿ. ಈಗ ಅವರು ಕೊಡ್ತೀವಮ್ಮ ನಾವು ನಿಮ್ಗೆ ಸಹಾಯ ಆಕ್ಕೀವಿ ಅಂತೇಳಿ ಹೋದ್ಬಿಟ್ರು. ಈಗ ಹೋಗಿಂದ ಇಲ್ಲ ಬಿಡು ಕೊಡ್ತಾರೆ ಅಂಥೇಳಿ ಅಂದು ನಾವು ಮಾಡಿದ್ವಿ ರೀ. ಮತ್ತು ಇಷ್ಟು ದಿನ ಆದ್ರು ಈಗ ಯಾವುದು ಬಂದಿಲ್ಲ ರೀ ನಮ್ಮ ಕೈಯಾಗ ಅಕ್ಕರೆ ಏನೇನು ಬಂದಿಲ್ಲ ರೀ. ಯಾವ ದುಡ್ಡು ಇನ್ನೂ ಇಲ್ಲ ರೀ, ಜಾಗ ತೋರಿಸಿಲ್ಲ ರೀ.
ಜಾಗ ತೋರ್ಸಾರೇನ್ರಿ ಅಮ್ಮಾರ ಈಗ?
ಹಂಗೆ ಅಂದಾರೆ. ಈಗ ರೊಕ್ಕನೇ ಬಂದಿಲ್ಲ ರೀ, ಈಗ ನಮ್ಗೆ ಜಾಗನೂ ಬಂದಿಲ್ಲ. ಆಕಿ ಬಗ್ಗೆ ಏನೋ ಇವತ್ತು ಬರ್ರಿ ಕರ್ಕೊಂಬರ್ರಿ ಅಂತ ಹೇಳ್ಯಾರ ರೀ, ಹೊಂಟೀವಿ ರೀ. ಇನ್ನು ಅದು ನಮ್ಗೆ ಇನ್ನು ಮಾಹಿತಿ ಮನಿನೇ ಸಿಗ್ಸಿಲ್ಲ ನಮ್ಗೆ ಇನ್ನೂ ಒಟ್ಟು ಅದನ್ನ ಏನು ಅನ್ನೋದು ಕೊಟ್ಟಿಲ್ಲ.
ಈಗ 5 ಲಕ್ಷ ರೂಪಾಯಿ ಚೆಕ್ ಕೊಟ್ಟಿದ್ರು, ಅದೇನು ಜಮಾ ರೀ?
ಇಲ್ಲ ಬಿಡಿರಿ, ಅದೇನು ಜಮಾ ಆಗಿಲ್ಲ ರೀ. ನಾವು ನಿನ್ನೆ ಮೊನ್ನೆ ಅಡ್ಡಾಡೀವಿ, ಜಮಾನ ಆಗಿಲ್ಲ. ನಾವು ಈಗ ಹಾಕಿಸ್ಕೊಳಕಂತ ಈಗ ಮಳೆಗಾಲ ಬಂತು, ನಮ್ಗೆ ದುಡ್ಡು ಇಲ್ಲ, ಮನಿನೂ ಇಲ್ಲ. ಹಿಂಗಾಗಿ ನಮ್ಗೊಂದಿಷ್ಟು ತೊಂದ್ರೆ ಆಗೈತಿ. ಲಘುನ ಮಾಡವಲ್ರಕ್ಕ ಅಂತ ಇಷ್ಟು ನಾವು ಸಿದ್ದು ಪಾಟೀಲಿಗೆ ಬೇಡ್ಕೊಳ್ಳೋದಪ್ಪ ಅವರಿಗೆ. ಇದನ್ನು ನಾನು ತಡ ಮಾಡಬೇಡ್ರಿ, ನೀವು ಹೋದ್ರಿ ಖರೆ, ಹೋದ್ರೆ ಏನು ತಪ್ಪಲ್ಲ, ನಾವೇನು ನಮ್ಗೆ ಒಲ್ಲೆ ಅಂತನ ಕೊಟ್ಬಿಟ್ಟಿವಿ ಈಗ ನಾವು. ನೀವು ನಮ್ಗೆ ಲಘುನ ಸಹಾಯ ಮಾಡಿರಿ ಅಂತ ಹೇಳೋದು ಈಗ ಅವ್ರಿಗೆ.
ಹೆಂಗೆ ಹೋದ್ರೆ ಹಂಗತೆ ಸಹಾಯ ಮಾಡಿ.
ಹ್ಞೂ, ಲಘುನ ಈಗಾಗಲೇ ತಿಂಗ್ಳು ಆಗಕ್ಕೆ ಬಂತು ರೀ. ಈಗ ಏನಿಲ್ಲ ನಮ್ಮಂತಕ್ಕೆ, ಈಗ ಯಾವುದೂ ಇಲ್ಲ, ಜಾಗನೂ ಇಲ್ಲ, ರೊಕ್ಕನೂ ಇಲ್ಲ. ಆಕಿದು ಉದ್ಯೋಗ ಅಂದ್ರೂ ಮತ್ತು ಆಕಿಗೆ ಇನ್ನೂ ಇವತ್ತು ಅಂದಾರ, ಹೊಂಟೀವಿ ರೀ. ಅದನ್ನು ಮನಿನ ಬೇಕಾ ಮೇನ್ ಈಗ ಇರಕ್ಕೆ ಅವ್ರಿಗೆ. ತಾಯಿ ಮತ್ತು ನಾ ಎಷ್ಟು ದಿನ ಇಟ್ಕೊಳ್ಳಿ? ಹ್ಞೂ, ಅದನ್ನು ಹಾಕಿಸಿ ಕೊಡ್ಬೇಕಂತ ಇಟ್ಕೊಂಡಿದ್ದು ನಾನು. ಮತ್ತು ಈಗ ಅದು ಹಿಂಗಾಗಿ ಸಾಲ ಮಾಡಿ ಮಾಡ್ಕೊತ ಕುಂತ್ರೆ ಮಾಡ್ಬೇಕಂತ ಮಾಡಿದ್ದು, ಅದು ಹಿಂಗಾಗೈತೆ ಅಂದಿಂದ ಈಗ ಇರೋದು ಎಲ್ಲಿ ಆಕಿ? ಎಷ್ಟು ದಿನ ನಾವು ಕಣ್ಣೀರು ತೊಳ್ಯೋಣ?
ಆದಷ್ಟು ಬೇಗ ಆಗ್ಬೇಕು ರೀ.
ಹ್ಞೂ, ಅದಕ್ಕೆ ಬೇಗ ಮಾಡಿರಿ ಅಂತ ಅವ್ರಿಗೆ ಹೇಳ್ಕೊಳ್ಳೋದು ಈಗ ನಾವು. ಮತ್ತೊಂದು ಏನಿಲ್ಲಪ್ಪ, ಅದನ್ನು ಈಗ ನಮ್ಗೆ ಆಟ ಮಾಡೋದು ಅಷ್ಟೇ. ಈಗ ಅದನ್ನು ಮಳೆ ಬರ್ತೈತಿ, ಇನ್ನು ಮಳೆಗಾಲ ಯಾವಾಗ ಕಟ್ಸೋಣ ನಾವು? ಆಕೆ ಎಲ್ಲಿ ಇರ್ಬೇಕು?
ಸರಿ.
ನೀನು.
ಆಜು ಬಾಜು ಮನೆ.